ಎಲ್ಲರಿಗೂ ನಮಸ್ಕಾರ. ಸ್ಪರ್ಧಾ ಕನ್ನಡ ಚಾನಲ್ಗೆ ಸ್ವಾಗತ. ಹಿಂದಿನ ತರಗತಿಯಲ್ಲಿ ಕನ್ನಡ ವ್ಯಾಕರಣಗಳಲ್ಲಿ ವಿರುದ್ಧಾರ್ಥಕ ಪದಗಳ ಬಗ್ಗೆ ಅಭ್ಯಾಸ ಮಾಡೋಣ. ವಿರುದ್ಧಾರ್ಥಕ ಪದಗಳು ಹೀಗಿವೆ: ಅಜ, ಗಜ, ಮಿಲನ, ವಿಚ್ಛೇದನ, ಹೊಗಳು, ತೆಗಳು, ಸ್ವಾಮಿ, ಸೇವಕ, ಕೊಡು, ಕೊಳ್ಳು, ಕನಸು, ನನಸು, ಊಟ, ಉಪವಾಸ, ಉಗಮ, ಸಂಗಮ, ಆಹ್ವಾನ, ವಿಸರ್ಜನ, ಆದಿ, ಅಂತ್ಯ, ಅನುಕೂಲ, ಪ್ರತಿಕೂಲ, ಅಧ್ಯಯನ, ಅಧ್ಯಾಪನ, ಶಾಶ್ವತ, ನಶ್ವರ, ಚಿರಾಸ್ತಿ, ಚರಾಸ್ತಿ, ಸಾಧನೆ, ಸಿದ್ಧಿ, ಬಿಂದು, ಸಿಂಧು, ಬಂಧನ, ಬಿಡುಗಡೆ, ಪಾಪ, ಪುಣ್ಯ, ಪ್ರಾಚೀನ, ಅರ್ವಾಚೀನ, ನಲಿವು, ನೋವು, ನಗೆ, ಹೊಗೆ, ತಪ್ಪು, ಒಪ್ಪು, ತೇಜ, ತಿಮಿರ, ಕೊನರು, ಕಮರು, ಕೂಗು, ಕೊಬ್ಬು, ಸೊರಗು, ಸೊಕ್ಕು, ಸ್ಥೂಲ, ಸೂಕ್ಷ್ಮ. ನಂತರ ಪಾಶ್ಚಾತ್ಯ, ಪೌರಾತ್ಯ, ಒಕ್ಕಟ್ಟು, ಬಿಕ್ಕಟ್ಟು ಅಥವಾ ಇಕ್ಕಟ್ಟು, ಸ್ವತಂತ್ರ, ಪರತಂತ್ರ, ಕೊಲ್ಲು, ಕಾಯು, ಕೃತಜ್ಞ, ಕೃತಜ್ಞ, ಕರ್ಕಶ, ಕೋಮಲ, ಉಪಕಾರ, ಅಪಕಾರ, ಉಚ್ಚ, ನೀಚ, ಆಯ, ವ್ಯಯ, ಅಡಿ, ಮುಡಿ, ಅಳಿವು, ಉಳಿವು, ಆಸ್ತಿಕ, ನಾಸ್ತಿಕ, ಸ್ವೀಕಾರ, ತಿರಸ್ಕಾರ. ಇಲ್ಲಿಗೆ ವಿರುದ್ಧಾರ್ಥಗಳ ಪದಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ತಮಗೆ ಇದು ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಒಂದು ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.